ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ಹೊಸ ಹೊಸ ವಿಡಿಯೋಗೆ ಸ್ವಾಗತ. ಸೊ ಇವತ್ತು ನಾವು ಎಲ್ಲಿ ಬಂದಿದ್ದೀವಿ ಅಂದರೆ ಮೈಸೂರು ಪ್ಯಾಲೇಸ್ ಹತ್ರ ಬಂದಿದ್ದೀವಿ. ಸೊ ಏನಕ್ಕೆ ಅಂದರೆ ಫ್ಲವರ್ ಶೋ ಎಲ್ಲ ನಡೀತಾ ಇದೆ ಇಲ್ಲಿ ನೋಡ್ಬೋದು. ನಮ್ಮ ಜೊತೆ ನಮ್ಮ ಫ್ರೆಂಡ್, ಗೆಳೆಯನಾದ ಚೈಲ್ಡ್ಹುಡ್ ಫ್ರೆಂಡ್ ನಮಿತ್ ಅಂತ ಇವನ ಹೆಸರು. ಓಕೆ, ಎಂಟ್ರೆನ್ಸ್ ಎಲ್ಲೋ? ಎಂಟ್ರೆನ್ಸ್ ಅಲ್ಲಿಂದನೇ ಕಣ, ಬಾರೋ. ಈ ಸತಿ ಎಲ್ಲ ಚೆನ್ನಾಗಿ ಮಾಡಿದಾರಂತೆ. ಸೊ ಫ್ಲವರ್ ಶೋ ತೋರ್ಸೋಣ ಬನ್ನಿ ಸ್ನೇಹಿತರೆ. ಮೈಸೂರಿಗೆ ಬಂದು ಫ್ಲವರ್ ಶೋ ನೋಡಿಲ್ಲ ಅಂದರೆ ಏನು ಹೇಳಿ, ಎಲ್ಲ ಜಾಲಿ. ಸೊ ಸ್ನೇಹಿತರೆ, ನೀವೇ ನೋಡ್ಬೋದು, ಪರ್ ಪರ್ಸನ್ 30 ರೂಪಾಯಿ, ಇಬ್ಬರಿಂದ ಸೇರಿ 60 ರೂಪಾಯಿ. ಸೊ ಇವಾಗ ಫ್ಲವರ್ ಶೋ ಒಳಗೆ ಹೋಗ್ತಾ ಇದ್ದೀವಿ. ಓಕೆ, ಫ್ಲವರ್ ಶೋಗೆ ಎಂಟ್ರ್ ಆಗಿದ್ದೀವಿ ಸ್ನೇಹಿತರೆ. ಬರ. ಇದ್ರ ಫ್ಲವರ್ ನೇಮು ಡಾಲಿಯಾ. ಇದ್ರ ಪ್ರೊನೌನ್ಸ್ ಮಾಡೋ.
ಡಾಲಿಯಾ.
ಕಾಲಿಯಾ ಅನ್ಬಿಡು. ಕಾಲಿಯಾ ಅನ್ನೋ ಥರ ಪ್ರೊನೌನ್ಸ್ ಮಾಡ್ದಂಗೆ ಆಗತ್ತೆ. ಪ್ರೊನೌನ್ಸಿಯೇಷನ್ ಸ್ವಲ್ಪ ತಪ್ಪಾಗ್ಬೋದು ಸ್ನೇಹಿತರೆ, ಸ್ವಲ್ಪ ಝೂಮ್ ಮಾಡ್ಕೊತೀವಿ, ನೀವೇ ಓದ್ಕೊಂಬಿಡ್ರಿ. ನೇಮ್ ಇಟ್ಟಿದ್ದಾರೆ. Okay, flower show, 10th flower show. ಬೈಲಿ, ಚೆನ್ನಾಗಿದೆ ಇದು, ನೋಡೋಣ ಬೈಲಿ. ಪಿಕಾಕ್ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಸ್ವಾಮಿ ನಾರಾಯಣ ಅಕ್ಷರಧಾಮ. ಅಕ್ಷರಧಾಮನ ನೋಡಿ, ಫುಲ್ಲು ಫ್ಲವರ್ಸಲ್ಲೇ ಬರ್ದಿದ್ದಾರೆ. ಓಕೆ, ಇಲ್ಲಿ ಯಾವ ಕಡೆಯಿಂದ ಎಕ್ಸಿಟು, ಯಾವ ಕಡೆ ಎಂಟ್ರಿ ಅದೇ ಗೊತ್ತಾಗೋದಿಲ್ಲ. ಮೋಸ್ಟ್ಲಿ ಈ ಕಡೆಯಿಂದೇನೆ ಬಾ. ಅಲ್ಲಿ ಕಚೇರಿ ನಡೀತದೆ ಮಗ ಅಲ್ಲಿ.
ಏನೋ ಕೆಲಸ ಇಲ್ಲ, ಬಾ ಈ ಕಡೆ. ಪ್ರಣವ್, ಇದು ಸನ್ಫ್ಲವರ್ ತರ ಮೂನ್ ಫ್ಲವರ್ ಅಂತ ಇಲ್ವಾ?
ಮೂನ್ ಫ್ಲವರಾ? ಮೂನ್ ಫ್ಲವರು ಮಾಡ್ಸೋಣ. ಇಲ್ಲಿ ನೋಡಪ್ಪ.
ಹಸು ಆನೆ ನೋಡಿ, ಇದು ಫುಲ್ ಫ್ಲವರ್ಸ್ ಇಂದಾನೆ ಮಾಡಿರೋದು, ಫ್ಲವರ್ಸ್ ಇಂದಾನೆ ಮಾಡಿರೋದು.
ಆನೆ ಮರಿ ನೋಡ ನಿಂತರನೇ ಐತೆ. ನೋಡು, ಆನೆ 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 ಮರಿ ನೋಡಿ ನಿಂತರನೇ ಐತೆ.
ಆನೆ ಏಯ್, ಇದು ನಾನು ಆನೆ ಕಣ, ಆನೆ ಮರಿ ನೀನ್ ಕಣ. ನನ್ನ ಸೈಜ್ ನೋಡ, ನಿನ್ ಸೈಜ್ ನೋಡಲ್ಲ. ಇಲ್ಲಿ ನೋಡ್ಬೋದು ಜಿಂಕೆ ಮರಿ ನೋಡಿ ಎಷ್ಟು ಕ್ಯೂಟಾಗಿ ಮಾಡಿದ್ದಾರೆ. ಓಕೆ, ಇದು ಡಿಸು ನೋಡೋ ಏನ್ ಮಸ್ತ ಮಾಡಿದಾರೆ ನೋಡಲ್ಲಿ.
ಅಲೋ, ಇಷ್ಟೇನಾ ಎಕ್ಸಿಟಾ?
30 ರೂಪಾಯಿ ನಿಂಗೆ ಎಷ್ಟು ತೋರ್ಸಾರು? ಹಾ, ಬರೀ 30 ರೂಪಾಯಿ ಕೊಟ್ಟಿದ್ಯಾ ನೀನು? 30 ರೂಪಾಯಿಗೆ ಇನ್ನೆಷ್ಟು ಫ್ಲವರ್ಸ್ ನೋಡ್ತೀಯಪ್ಪ? ಅಲ್ಲಿಂದ ಬಂದೆ, ಮತ್ತೆ ಅಲ್ಲಿಂದ ಬಂದಿದ ತಕ್ಷಣನೇ ಇಲ್ಲೆಲ್ಲ ಫ್ಲವರ್ಸ್ ಎಲ್ಲ ನೋಡಿದೆ. ಎಲ್ಲೆಲ್ಲ ನೋಡೇ ಇಲ್ವಲ್ಲ ನಾವು?
ಕ್ರಿಸ್ಮಸ್ ಟ್ರೀನೇ ನೋಡಿಲ್ವಲ್ಲ ನಾವು.
ಮತ್ತೆ ಎಕ್ಸಿಟು ಅಂತೀಯಲ್ಲ. 30 ರೂಪಾಯಿಗೆ ಏನೆಲ್ಲ ಮಾತಾಡ್ತಾ ನೋಡಿ ಅವನು. ಇದನ್ನ ಹೆಂಗ್ ಪ್ರೊನೌನ್ಸ್ ಮಾಡ್ತೀಯ ಮಗ? ಇದು ಬಾರೋ ಇಲ್ಲಿ.
ಓಯ್, ನಮ್ಮ ಮನೆಗೆ ಹೋಯ್ತೀನಿ ನಾನು, ಬಿಟ್ಬಿಡಪ್ಪ. ಫ್ರೆಂಡ್ಸ್, 30 ರೂಪಾಯಿ ಕೊಟ್ಬಿಟ್ಟು ಕರ್ಕೊಬಂದ್ಬಿಟ್ಟು ಅದ್ನಂಗ್ ಪ್ರೊನೌನ್ಸ್ ಮಾಡ್ತೀವಿ ಇದ್ನಂಗ್ ಪ್ರೊನೌನ್ಸ್ ಮಾಡ್ತೀವಿ ಅಂತ ಹೆವಿ ಯೋಚನೆ ಕೊಡ್ತಾನೆ. ನಮ್ಮ ಮನೆಗೆ ಹೋಯ್ತೀನಿ, ಬಿಟ್ಬಿಡಪ್ಪ.
ಆಯ್ತು ಹೋಗ್ಬಿಡ. ಅದಂಗ ಹೋಗ್ತೀಯ ಹೋಗ, ಗಾಡೀಲಿ ಹೆಲ್ಮೆಟ್ ಇದೆ ಕಣ, ಹೆಂಗ ಹೋಗ್ತೀಯಾ?
ಚೆನ್ನಾಗಿದೆ ಸರ್,
ಹಾಂ, thank you.
ತುಂಬಾ ಕಲೆ ಇದೆ ಬಿಡಿ ಅದರಲ್ಲಿ. ಅವರೇ ಮಾಡಿರೋದು.
ಅಣ್ಣ ನೀವೇನಾ ಮಾಡಿರೋದು? ಎಷ್ಟು ದಿವಸ ತಗೊಂಡ್ರಿ ಅಣ್ಣ?
ಹಾಂ, ಇಲ್ಲ ಸರ್, ಇದು ಅಂದರೆ ಒಂದು ಮೂರು ಮೂರು ಚಿತ್ರ ಬೇರೆಯವ್ರು ಮಾಡ್ತಾರೆ, ಆ ಥರದಲ್ಲೇ ಮಾಡ್ಕೊಂಡು ಮಾಡೋದು ಡೈಲಿ.
ಎಷ್ಟು ದಿವಸ ತಗೊಂಡ್ರಿ? ಓಕೆ, ಹಂಗೆ ಇದ್ರ ಬಗ್ಗೆ ಒಂದು ಎಕ್ಸ್ಪ್ಲೈನ್ ಮಾಡ್ಬಿಡಿ ಅಣ್ಣ.
ಹಾ ಹಾ.
ಫೋಟೋಗಳು ಸರ್, ರಾಜರದ್ದು ಫೋಟೋಗಳು ಮತ್ತು
ಓಕೆ, ಇಲ್ಲಿ ಮಧ್ಯ ಬನ್ನಿ, ಮಧ್ಯ ಬನ್ನಿ ಇಲ್ಲಿ.
ಸಿದ್ದರಾಮಯ್ಯ ಅವರು, DK. Shivakumar, Mahatma Gandhi, Ambedkar ಅವರು, ಮತ್ತು ಸುಭಾಷ್ ಚಂದ್ರ ಬೋಸ್.
okay okay, ಹ್ಞೂ ಹ್ಞೂ ಓಕೆ,
ಫ್ಲವರ್ಸ್ಗಳು, ವೈಟ್ ರೈಸ್, ರೆಡ್ ರೈಸ್, ಫ್ಲವರ್ಸ್ಗಳು ಮತ್ತು ಆಮೆ, ಮೊಸಳೆ, ಡಾಲ್ಫಿನು, ಓಮು ಮತ್ತು ಶಿವಲಿಂಗ, ಸ್ನೇಕ್, ನವಿಲು.
ಅಷ್ಟೇ. ಓಕೆ
ಇಷ್ಟು ಮಾಡಿದ್ದೀವಿ. ಡೈಲಿ ಚೇಂಜ್ ಆಗ್ತಾ ಇರ್ತಾರೆ. ಫ್ಲವರ್ಸ್ಗಳು ಡೈಲಿ ಬರ್ತಾ ಇರ್ತಾರೆ.
ಓಕೆ ಅಣ್ಣ,
ಡೈಲಿ ಬೇರೆ ಬೇರೆ ಮೂರು ಮೂರು ಫೋಟೋಗಳು ಮಡಗ್ತಾ ಇರ್ತಾನೆ. ಇಲ್ಲಿ ಮೂರು ಜನ ಟೀಮ್ ಇದ್ದೀವಿ.
ಓಕೆ ಅಣ್ಣ. ಹಾಂ ಹಾಂ,
ವಿಶ್ವನಾಥ್, ನಾಗೇಂದ್ರ, ನಾಗರಾಜ್. ನಾಗರಾಜ್ ನಾನು, ನಾವು ನೆಕ್ಸ್ಟ್ ವಿಶ್ವನಾಥ್ ಅಂತ ಇದ್ದಾರೆ ಮತ್ತು ನಾಗೇಂದ್ರ ಅಂತ ಇದ್ದಾರೆ.
ನಾಗರಾಜ್ ನೀವೇ ಅಂತನಾ? ಓಕೆ, ಹ್ಞೂ ಹ್ಞೂ ಓಕೆ.
ಮೂರು ಜನ,
ನಮ್ದು ಯೂಟ್ಯೂಬ್ ಚಾನಲ್ ಇದೆ ನೋಡಿ ಅಣ್ಣ, ಟಿವಿಲಿ ಬರ್ತೀರಾ ನಾಳೆ?
ಸರಿ ಸರ್. ಮೂರು ಜನ ಟೀಮ್.
Self promotion.
ओम केला पाहिजे बिचारी टरबूजा बाई ओम केला ओम.
ಹಾಂ, ಇದೇ ಬಂತಲ್ಲ. ಓಕೆ, ಆಗಿದೆ. ಇಲ್ಲಿ ನೋಡಿ, ಟೋಪಿ ಹೆಂಗ್ ಮಾಡವ್ರೆ. ಟೋಪಿ ಹಾಕೋಕೆ ಬೇರೆ ಹತ್ರ ಟೋಪಿ ಹಾಕ್ಸ್ತಾ ಇದ್ದೀರಿ, ಇದು ಫ್ರೀಯಾಗಿ ಟೋಪಿ ಹಾಕ್ತಾರೆ.
ಬಾರಿ, ಇನ್ನೇನೇನು ಐತೆ.
Photo gallery. ಬನ್ನಿ, ಇದ್ರೊಳಗಡೆ ಏನೇನಿದೆ ಎಲ್ಲ ತೋರ್ಸೋಣ. ಮೈಸೂರು ಅರಮನೆ ಮಂಡಳಿ. ಏನ ಬಂದೇ ಇಲ್ಲ.
ಅಲ್ಲಿ KRS ಯಾವ್ದಮ್ಮ?
ಅಮರ್ನಾಥ್ ಶಿವಲಿಂಗ.
ಎಡಿಟ್ ನೀನೇನ್ ಮಾಡ್ತೀಯಾ?
ಸೊ ಗೈಸ್, ಇನ್ನೊಂದೇನು ಅಂತ ಬಂತು ಅಂದ್ರೆ, ಸೊ ನೀವು ಎಲ್ಲೇ ಓಡಾಡ್ತಾ ಇದ್ರು ನಮ್ಮ ಥರ ಸೊ ಕ್ಯಾಶ್ ಇಲ್ಲದೆ ಓಡಾಡಕ್ ಹೋಗ್ಬೇಡಿ. ಸೊ ಇನ್ನೊಂದು ಫೋನ್ ಪೇಲಿ ಎಲ್ಲ ಇಟ್ಕೊಂಡಿರ್ತೀವಿ ನಾವು, ಗೊತ್ತಿಲ್ಲದೆ ನಾವು ಕ್ಯಾಶ್ ಇಟ್ಕೊಂಡಿರ್ಲಿಲ್ಲ. ಆದಷ್ಟು ಒಂದು ಪರ್ಸ್ ಮೇಂಟೈನ್ ಮಾಡ್ಕೊಂಡು ಅದನ್ನ ಮೇಂಟೈನ್ ಮಾಡ್ಕೊಬೋದು. ಸೊ ಬೇರೆ ಹತ್ರ ಕಾಸು ಕೇಳ್ಕೊಂಡು ಫೋನ್ ಪೇ ಮಾಡ್ಕೊಂಡು, ಅಣ್ಣ ಒಂದು 500 ರೂಪಾಯಿ ಫೋನ್ ಪೇ ಇದ್ರೆ ಯಾಕೆ ಅಣ್ಣ, ನಾನು ಅವ್ರು ನಮಗೆ ಕಾಸು ಕೊಟ್ರು.
ಆಮೇಲೆ ದುಡ್ಡು ಹಾಕಿದ್ಮೇಲೆ ಹೇಳು.
ಅವರಂತೂ ಅವ್ರು ನಂಬ್ತಾನೆ ಇಲ್ಲ ನಾನು ಕಾಸು ಕೊಟ್ಟಿರೋದ್ನ.
ದುಡ್ಡು ಹಾಕೋದ್
ನನಗೆ ಬಂದೇ ಇಲ್ವಲ್ಲಪ್ಪ, ನನಗೆ ಬಂದೇ ಇಲ್ವಲ್ಲಪ್ಪ ಅಂತ ಇದ್ದಾರೆ ಅವ್ರಂತೂ. ಜಾಲಿ ಆ ತಾತ.
ಈ ಥರ ದೇಶದಲ್ಲೂ ಇರ್ತಾರೆ. ಇನ್ನೊಂದೇನಂದ್ರೆ ನನ್ನ ಅಕೌಂಟಲ್ಲಿ ಡಿಡಕ್ಟ್ ಆಗಿದೆ, ಡೆಬಿಟೆಡ್ ಆಗಿದೆ. ಆದರೂ ಇನ್ನೊಂದೇನು ಮಾಡೋಕ್ಕಾಗಲ್ಲ ಜನಗಳು, ಬಿಡಿ ಹೋಗ್ಲಿ. ಸುಷ್ಮಾ ಡ್ರೈ ಗೋಬಿ ಸೆಕೆಂಡ್ ಟೈಮ್ ತಿಂತಾ ಇದೀವಿ ನಾನು ನಮ್ಮ ಹುಡುಗ. ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ.